ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome to Jyothi Madhu Kannada vlogs. ಇವತ್ತು ನಾನು ಫಸ್ಟಿಗೆ ನಿಮಗೆ ಸಾರಿ ಕೇಳ್ತಾ ಇದ್ದೀನಿ, because ಯಾಕಂದರೆ ನಾನು ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋ ಕಾರಣ ನಿಮಗೆ ಕ್ಷಮೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ಗೌರಿ ಹಬ್ಬದ ವಿಡಿಯೋ. ಯಾಕೆ ಲೇಟ್ ಆಯಿತು ಅಂದರೆ, ಸ್ವಲ್ಪ ವಿಡಿಯೋ ನನ್ನ ಫ್ರೆಂಡ್ ಮೊಬೈಲಲ್ಲಿ, ಸ್ವಲ್ಪ ವಿಡಿಯೋ ನನ್ನ ಹಸ್ಬೆಂಡ್ ಮೊಬೈಲಲ್ಲಿ ವಿಡಿಯೋ ಮಾಡಿದ್ರಿಂದ ಕಾರಣ ಫ್ರೆಂಡ್ ಏನೋ ಬೇಗ ಕಳಿಸಿದ್ರು, ಹಸ್ಬೆಂಡ್ ಮಾತ್ರ ಲೇಟಾಗಿ ಕಳಿಸಿದ್ರು. ಅದಕ್ಕೋಸ್ಕರ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಮನೆ ಕೆಲಸನ ಸ್ಟಾರ್ಟಿಂಗ್ ನಾನು ಹೊಸ್ಲಿಂದನೇ ಮಾಡ್ಕೊತಾ ಇದ್ದೀನಿ. ಯಾಕಂತ ಅಂದರೆ ನಾನು ಇಡೀ ಮನೆ ಕೆಲಸ ಒಳಗಿಂದ ಈಚೆಗೆ ಬಂದು ಮಾಡ್ತೀನಿ ಅಂತಂದರೆ ಯಾವುದ್ಯಾವುದೋ ಒಂದೊಂದು ರಂಗೋಲಿ ಬಿಟ್ಬಿಡ್ತೀನಿ, ಅದು ಇಂಟ್ರೆಸ್ಟೇ ಇರೋಲ್ಲ. ಬೇರೆ ರಂಗೋಲಿ ಯಾವುದೋ ಒಂದು ಬಿಟ್ಟು ಹೋದರೆ ಸಾಕಲ್ಲಪ್ಪ ಬೇಗ ಅಂತಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗೇ ಸಮಾಧಾನದಲ್ಲಿ ಕೂತ್ಕೊಂಡು ಒಂದು ಚೆನ್ನಾಗಿರೋ ರಂಗೋಲಿ ಹಾಕೊಳ್ಳೋಣ ಅಂತ ಹೇಳಿ ಫಸ್ಟಿಗೆ ನಾನು ಮನೆ ಮುಂದೆ ಎಲ್ಲ ನೀಟಾಗಿ ಚಪ್ಪಲಿಗಳನ್ನೆಲ್ಲ ಎತ್ತೋಗಿ ಆ ಕಡೆ ಬಿಟ್ಟು ಮನೆ ಮುಂದೆ ಕಸ ಗುಡಿಸ್ಕೊತಾ ಇದ್ದೀನಿ. ಇಲ್ಲಿ ಏನಪ್ಪ ಅಂತಂದರೆ ಪೇಪರ್ ಜಾಸ್ತಿ, ಯಾಕೆಂದರೆ ಮಕ್ಕಳು ಜಾಸ್ತಿ ಆಟ ಆಡ್ತಾರೆ ಮೇಲೆ ಬಂದು, ಅದಕ್ಕೋಸ್ಕರ ಪೇಪರು ಚಿಕ್ಕ ಚಿಕ್ಕ ಪೀಸಸ್ ಮಾಡಿ ಕಟ್ ಮಾಡಿ ಆಟ ಆಡ್ತಾ ಇರೋದ್ರಿಂದ ಸ್ವಲ್ಪ ಪೇಪರ್ ಕಸನೇ ಜಾಸ್ತಿ ಬರುತ್ತದೆ. ಜೊತೆಗೆ ಧೂಳು ಕೂಡ ಅಷ್ಟೇ ಜಾಸ್ತಿ ಇರ್ತದೆ ಡೈಲಿ, ಏಕೆಂದರೆ ಇದು ನಮ್ಮದು ಮೇನ್ ರೋಡ್ ಹತ್ರ ಇರೋ ಮನೆ ಅಲ್ವಾ, ಅದಕ್ಕೋಸ್ಕರ ಜಾಸ್ತಿ ಧೂಳು ಬರುತ್ತೆ, ಗಾಡಿಗಳೆಲ್ಲ ಓಡಾಡ್ತವೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಮನೆ ಮುಂದೆ ನೀರು ಹಾಕ್ಕೊಂಡು ಮಾಪ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ತೊಳೆಯೋಕ್ಕಾಗಲ್ಲ, ಅದಕ್ಕೋಸ್ಕರ. ಈಗ ನೋಡ್ತಾ ಇರ್ಬೋದು ನಮ್ಮಪ್ಪ ಹೋಗ್ತೈತೆ, ಪುನಃ ಬರುತ್ತೆ, ಸಿಕ್ಕಾಪಟ್ಟೆ ಓಡಾಡ್ತಾನೆ ಇರ್ತದೆ ನಮ್ಮಪ್ಪ. ಒಳ್ಳೆ ಕಾಲ್ಗೆ ಚಕ್ರ ಕಟ್ಕೊಂಡಂಗೆ ಯಾವಾಗೂ ಓಡಾಡ್ತಾನೆ ಇರ್ತಾರೆ ನಮ್ಮಪ್ಪ. ಅದು ನನಗೆ ನಾನೇನಾದ್ರು ಮಾಡ್ಬೇಕಾದ್ರೆ ಮಧ್ಯೆ ಮಧ್ಯೆ ಓಡಾಡಿದ್ರೆ ನನಗೆ ತುಂಬಾ ಸಿಟ್ಟು ಹತ್ಬಿಡುತ್ತೆ. ನಿಮಗೂ ಏನಾದರೂ ಹಾಗೆ ಕೋಪ ಬರ್ತಾ ಕಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ನಾನಿಲ್ಲಿ ಅರ್ಶಿನ ಕುಂಕುಮ ಇಕ್ಕೊತಾ ಇದ್ದೀನಿ ಬಾಗಿಲಿಗೆ. ಅರ್ಶಿನ ಕುಂಕುಮ ಎಲ್ಲ ಇಕ್ಕೊಂಡು ನಾನು ತಾವರೆ ಹೂ ಡಿಸೈನ್ದು ರಂಗೋಲಿ ಬಿಟ್ಕೊತೀನಿ. ವಾರಗಳಲ್ಲೆಲ್ಲ ನಾನು ತಾವರೆ ಹೂ ಡಿಸೈನ್ ರಂಗೋಲಿನೇ ಬಿಟ್ಕೊಳ್ಳೋದು. ಅದೇನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಹೊಸ್ಲು ಮೇಲೆ ತಾವರೆ ಹೂ ಡಿಸೈನ್ ಬಿಟ್ಟರೆ ಅಂತ ಹೇಳ್ಬಿಟ್ಟು. ಇನ್ನು ಮಿಕ್ಕಿದ ದಿನ ಎಲ್ಲ ಮಾಮೂಲಿ ಡಿಸೈನ್ಗಳು ಯಾವ್ದು ಸಿಗುತ್ತೋ ಅದನ್ನು ಹಾಕ್ಕೊತಾ ಇರ್ತೀನಿ. ವಾರ ಬಂತು ಅಂತಂದರೆ ನಾನು ಆಲ್ಮೋಸ್ಟ್ ಜಾಸ್ತಿ ಇದನ್ನೇ ಹಾಕೋದು, ಇಲ್ಲಾಂದರೆ ಯಾವ್ದಾದ್ರು ಒಂದು ಬೇರೆದು ಯಾವ್ದಾದ್ರು ಹಾಕ್ಕೊತಾ ಇರ್ತೀನಿ. ಮೋಸ್ಟ್ ಆಫ್ the time ತಾವರೆ ಹೂವನ್ನೇ ಬಿಡೋದು. ಅದಾದಮೇಲೆ ಸಿಂಪಲಾಗಿ ಒಂದು ಚಿಕ್ಕದಾಗಿ ರಂಗೋಲಿ ಹಾಕೋಣ ಅಂತ ನೋಡಿದೆ, ಹಬ್ಬ ಅಲ್ವಾ ಅಂತ. ಬಟ್ ನಮ್ಮ ಮನೆ ಮುಂದೆ ದೊಡ್ಡದಾಗಿ ರಂಗೋಲಿ ಹಾಕೋಕ್ಕೆ ಜಾಗನೇ ಸಾಲಲ್ಲ, ಅದಕ್ಕೋಸ್ಕರ ಚಿಕ್ಕದಾಗಿ ರಂಗೋಲಿ ಹಾಕ್ಕೊತಾ ಇದ್ದೀನಿ.
ಮೊದಲಿಗೆ ನಾನಿಲ್ಲಿ ಕೆಮ್ಮಣ್ಣನ್ನು ಸ್ವಲ್ಪ ಒದ್ದೆ ಮಾಡಿಕೊಂಡು ನೀರಿಂದ ಹಚ್ಕೊತಾ ಇದ್ದೀನಿ. ಯಾಕಂತಂದರೆ ಇಲ್ಲಿ ರಂಗೋಲಿ ಬಿಟ್ಟರೆ ಗಾಳಿಗೆಲ್ಲ ಒಂದು ಕಡೆ ಮುದ್ದೆ ಥರ ಕೂತ್ಕೊಂಡ್ಬಿಡುತ್ತೆ, ಸಾಯಂಕಾಲ ಗಂಟ ಇರೋದಿಲ್ಲ ರಂಗೋಲಿ. ಈ ಥರ ಮಾಡಿ ಬಿಡೋದ್ರಿಂದ ಸಾಯಂಕಾಲದ ಗಂಟನೂ ರಂಗೋಲಿ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ರಂಗೋಲಿ ಬಿಟ್ಕೊತಾ ಇದ್ದೀನಿ. ರಂಗೋಲಿ ಎಲ್ಲ ಬಿಟ್ಟು ಆದಮೇಲೆ ನಾನು ಲಾಸ್ಟ್ ಕ್ಲಿಪ್ಪಿಂಗ್ ತೋರಿಸ್ತೀನಿ, ಅದನ್ನು ಹೇಗೆ ಫಿನಿಶಿಂಗ್ ಬಂತು ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು ನಾನು ರಂಗೋಲಿ ಬಿಟ್ಟಿದ್ದು ನೋಡಿ. ಅಷ್ಟು ಪುಟಾಣಿ ಜಾಗದಲ್ಲಿ 11ರಿಂದ 6 ರಂಗೋಲಿ ಬಿಟ್ಕೊಂಡಿದ್ದೆ ನಾನು. ಹಾಗೆ ತುಳಸಿ ಪಟ್ಟ ಹತ್ರ ಬಿಟ್ಕೊಂಡಿದ್ದು ತೋರ್ಸೋಕ್ಕಾಗಲಿಲ್ಲ, ಸೊ ಬಿಟ್ಟೆಲ್ಲ ಆದಮೇಲೆ ತೋರಿಸಿದ್ದೀನಿ ನಿಮಗೆ. ಮನೆಗೆ ಬಂದು ಗೀಝರೆಲ್ಲ ಆನ್ ಮಾಡಿ ಎಲ್ಲ ಕೆಲಸ ಮಾಡಿ ಮುಗಿಸ ಆದಮೇಲೆ ಫ್ರೆಶ್ ಅಪ್ ಆಗಿ ಬಂದು ದೇವರಿಗೆ ಹೂವು ಕಟ್ಕೊತಾ ಇದ್ದೀನಿ. ಎಲ್ಲ ಕೆಲಸ ಗೂಡಿಸಿ ಒರ್ಸೋದೇನು ಡೈಲಿ ತೋರಿಸೋದು ಅಂತ ಹೇಳಿ ನಿಮಗೆ ಅದನ್ನು ಕ್ಲಿಪ್ಪಿಂಗ್ ನಾನು ತೆಗ್ದು ಹಾಕಿಲ್ಲ. ಹೂ ಕಟ್ಟೋಕ್ಕೂ ನಂಗೆ ಬರ್ತಾ ಇರಲಿಲ್ಲ, ಈಗೀಗ ಹೇಗೋ ಕಲ್ತೀನಿ, ಅದು ಪರ್ಫೆಕ್ಟಾಗಿ ಇನ್ನೂ ಬರೋದಿಲ್ಲ. ಜೊತೆಗೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ಸಂಜೆ ಮೇಲೆ ನಾನು ನನ್ನ ಫ್ರೆಂಡು, ನಮ್ಮ ಮನೆಯವ್ರ ಫ್ರೆಂಡು ಅವರೆಲ್ಲ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ಮನೆಯಿಂದ ಇವಾಗ. ತುಂಬ ಚೆನ್ನಾಗಿತ್ತು, ಅಂದರೆ ಎಲ್ಲ ರೇಸ್ ಕೋರ್ಸ್ ಹತ್ರ ಎಲ್ಲ ತುಂಬ ಚೆನ್ನಾಗಿತ್ತು. ಅದಕ್ಕೆ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಕ್ಕೆ ಹೇಳಿದೆ ನಮ್ಮ ಹಸ್ಬೆಂಡಿಗೆ ಇದಾಗಿ ಮಾಡಿ ಇಟ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಆ ಥರ ಇದೆ. ಎಂಟ್ರೆನ್ಸಲ್ಲಿ ಹೋಗ್ತಿದ್ದಂಗೆನೇ ಇದು ಸಿಕ್ತು ನಮಗೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಅಲ್ಲೇ ಕೂತು ಅಲ್ಲೇ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿತ್ತು ಕಮರ್ಷಿಯಲ್ ಸ್ಟ್ರೀಟು. ಬಟ್ ಪರ್ಚೇಸಿಂಗಿಗೆ ಏನಂತ ಹೇಳ್ಕೊಳ್ಳುವಂಥ ರೇಟ್ ಏನಲ್ಲಿ ಇಲ್ಲ, ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೇನೋ ಅಪ್ಪ ಕಮರ್ಷಿಯಲ್ ಸ್ಟ್ರೀಟು. ಕಾಸ್ಟ್ಲಿ ಅಂದರೆ ಕೆಲವು ಕಡೆ ಕಾಸ್ಟ್ಲಿ, ಕೆಲವು ಕಡೆ ಕಡಿಮೆ. ಬಟ್ ನನಗೆ ಅಲ್ಲಿ ಇಯರಿಂಗ್ಸು ಅವೆಲ್ಲ ಏನೇನೋ ಪರ್ಚೇಸ್ ಮಾಡಬೇಕು ಅಂತ ಹೋಗಿ ಡಿಸಪಾಯಿಂಟ್ ಆಯ್ತು ಅಷ್ಟೇ. ಏನು ತಗೊಂಡ್ರೂ 80 ರೂಪಾಯಿ 90 ರೂಪಾಯಿ ಅಂತ ಹೇಳ್ತಿದ್ದ ಅವಯ್ಯ ಓಲೆಗಳು. ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ಅದೇನಂತ ಡೈಲಿ ಯೂಸ್ಗೆ ಜೊತೆಗೆ ಯಾವ್ದಾದ್ರು ಡ್ರೆಸ್ಗೆ ಚೆನ್ನಾಗಿರಲಿ ಅಂತ ಸಿಂಪಲ್ ಓಲೆಗಳಿಗೆ ಅಷ್ಟು ಹೇಳ್ದ. ಸೊ ನಾವಲ್ಲಿ ಸ್ನ್ಯಾಕ್ಸ್ ಎಲ್ಲ ತಿಂದು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ, ಜೊತೆಗೆ ಇವಾಗ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾಯಿದ್ದೀವಿ. ಅವರು ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು. ಹಾಗೆ ಹೋಗ್ತಾ ಇದು ಈ ಕ್ಲಿಪ್ಪಿಂಗೋಸ್ಕರನೇ ವೆಯ್ಟ್ ಮಾಡ್ತಿದ್ದಿದ್ದು ನನ್ನ ಹಸ್ಬೆಂಡ್ ಹತ್ರ. ಅವರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಲೇಟ್ ಆಯಿತು ಅವ್ರು ಕಳಿಸೋದು. ಸೊ ಇದನ್ನೆಲ್ಲ ನೋಡಿಕೊಂಡು ವಿಧಾನಸೌಧನ ನೈಟ್ ಹೊತ್ತಕ್ಕಿಂತ ಡೇ ಹೊತ್ತು ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ನೈಟಲ್ಲೂ ಚೆನ್ನಾಗೇ ಇತ್ತು, ಲೈಟಿಂಗ್ಸ್ ಎಲ್ಲ ಇರೋದ್ರಿಂದ ಚೆನ್ನಾಗಿತ್ತು. ವಿಧಾನಸೌಧ ಅಂದ್ರೇ ಬೆಂಗಳೂರಲ್ಲಿ ಹೆಮ್ಮೆ ಅಲ್ವಾ, ಅದಕ್ಕೋಸ್ಕರ ತೊಗೊಂಡು ಬಂದೆ ನೋಡ್ಕೊತ. ಹಾಗೆ ಮನೆಗೆ ಹೋಗಿ ಆಲ್ಬಮ್ಸ್ ನೋಡ್ತಾ ಇದ್ದೀವಿ.
ನೋಡಿ ಹೆಂಗಿದೆ ಇವ್ರದ್ದು ರಿಸೆಪ್ಷನ್.
ಇದು ಪಕ್ಕ ಹಾಕ್ತೀನಿ. ಈ ಫೋಟೋ ಚೆನ್ನಾಗೈತೆ.
ಅಲ್ಲಿ ಫ್ರೇಮ್ ಮಾಡ್ಸಿದೀವಲ್ಲ ಅಲ್ಲಿ ಹಾಲಲ್ಲಿದೆ.
ಆಚೆ. ಆದರೆ ಇದು ಇಷ್ಟ ಆಯಿತು ನನಗೆ. ನಮ್ಮ ಫೋಟೋಗ್ರಾಫರ್ ಇದ್ದ, ಒಳ್ಳೆ ಕಾಮಿಡಿ, ಸಿಕ್ಕಾಪಟ್ಟೆ ಕಾಮಿಡಿ ಇತ್ತು.
ಅಷ್ಟೇ ನಮ್ಮಿಬ್ರದ್ದು.
ಇನ್ನೆಲ್ಲ ಫ್ಯಾಮಿಲಿ ಫೋಟೋಸ್ ಬಂದ್ಬಿಡುತ್ತೆ. ಅದು ಕೆಲವ್ರ ಫೋಟೋಸ್ ತೋರ್ಸೋಕ್ಕಾಗುತ್ತೆ, ಕೆಲವ್ರ ಫೋಟೋಸ್ ತೋರ್ಸೋಕೆ. ಇವಾಗ ಮಂಗಳವಾರಕ್ಕೆ ಒಂದು ವರ್ಷ ಆಯ್ತಲ್ವಾ?
ಹ್ಮ್.
ಎಲ್ಲ ವಿಶ್ ಮಾಡಿಬಿಡಿ ನನ್ನ ಫ್ರೆಂಡಿಗೆ. ಈ ಮಂಗಳವಾರಕ್ಕೆ ಒಂದು ವರ್ಷ ಆಗಿದೆ ಅಷ್ಟೇ ಮದುವೆ ಆಗಿವರು. ಆಗ ಕಮರ್ಷಿಯಲ್ ಸ್ಟ್ರೀಟ್ ಎಲ್ಲ ಸುತ್ಕೊಂಡು ಬಂದು ನನ್ನ ಫ್ರೆಂಡ್ ಮನೇಲಿ ಕೂತಿದ್ದೀವಿ, ಫೋಟೋಸ್ ನೋಡ್ತಾ ಕೂತಿದ್ದೀವಿ ಇವ್ರದ್ದು ಆಲ್ಬಮು. ಏನು ಹೇಳ್ತೀರಾ ನಮ್ಮ ಸಬ್ಸ್ಕ್ರೈಬ್?
ನೀನು ಕೇಳ್ಬಿಟ್ರೆ ನಾವು ಏನಂತ ಹೇಳೋಣ ಸರ್?
ಹಾಗೆ ನನ್ನ ಫ್ರೆಂಡ್ ಮನೇಲಿ ಅರ್ಶಿನ ಕುಂಕುಮ ತೊಗೊಂಡು ಅವಳ ಮನೇಲಿ ಊಟ ಮಾಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ವಾಪಸ್ ರಿಟರ್ನ್ ನಮ್ಮ ಮನೆಗಾದ್ವಿ. ಅದಾದಮೇಲೆ ನಾನು ಯಾವುದೇ ರೀತಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ ಅನ್ನೋ ಕಾರಣ ನಾನು ರಂಗೋಲಿ ಡಿಸೈನ್ ಲಾಸ್ಟ್ ಎಂಡ್ ಮಾಡೋಣ ಅಂತ ಇದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೋಗಿ ಬರ್ತೀನಿ.